ನಮಸ್ಕಾರ. ಇವತ್ತಿನ ನಮ್ಮ ಮನದಾರಿನ ಮಾತುಗಳಲ್ಲಿ ಒಂದು ಸುವಿಚಾರವನ್ನು ಸಿಂಚನೆ ಮಾಡುವ ಸಮಯದಲ್ಲಿ ಬಹಳ ಮುಖ್ಯವಾದದ್ದು, ನಮ್ಮ ಜೀವನದಲ್ಲಿ ಅನೇಕ ಸಲ ಮೂಡಿರ್ತಕ್ಕಂತಹ ಪ್ರಶ್ನೆಗೆ ಒಂದು ಉತ್ತರವನ್ನು ಹುಡ್ಕೋಣ. ಒಂದು ಸಲ ಒಬ್ಬ ತಾತ ಅವರ ಮೊಮ್ಮಗಳು ಇಬ್ಬರು ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಜನಸಂಗುಳಿ, ಜನಜಂಗುಳಿ, ಆ ಜನಸಂದಣಿ, ಪೂಜಾ ಪುನಸ್ಕಾರಗಳು ನಡೀತಾ ಇರುತ್ತೆ. ಆಗ ಒಂದು ಸಂದರ್ಭದಲ್ಲಿ ಗಂಟೆಗಳ ಮೊಳಗುತ್ತೆ. ಆಗ ಪುರೋಹಿತರು ಜನಗಳಿಗೆಲ್ಲ, ಅರ್ಚಕರು ಹೇಳ್ತಾರೆ, ಮಂಗಳಾರತಿ ಆಗ್ತಾ ಇದೆ, ದರ್ಶನ ಮಾಡಿ ಅಂತ ಕೂಗ್ಕೊಳ್ತಾರೆ. ಜನರೆಲ್ಲರೂ ತದೇಕ ಚಿತ್ತದಿಂದ ತಲೆಯ ಮೇಲೆ ಕೈ ಇಟ್ಕೊಂಡು ಭಗವಂತನ ಆ ಒಂದು ಆರತಿಯ ಮೂಲಕ ದೇವರನ್ನ ಕಾಣಿಸುವ ಒಂದು ಸಂದರ್ಭವನ್ನು, ಸಾಕ್ಷಾತ್ಕಾರವನ್ನು ಪಡೀತಾ ಎಲ್ಲರೂ ಅಚ್ಚರಿಯಾದ ಕಣ್ಣುಗಳ ಮೂಲಕ ಭಗವಂತನ ನೋಡಿ ತೃಪ್ತಿಯನ್ನು ಪಡೀತಾ ಇರ್ತಾರೆ. ಆ ಸಮಯದಲ್ಲಿ ಈ ಮೊಮ್ಮಗಳಿರ್ತಾಳಲ್ಲ, ಅವಳು ಕೂಡ ಆ ದಿವ್ಯವಾದ ದೃಶ್ಯವನ್ನು ನೋಡಿ ಸಂತೋಷಪಟ್ಟು ತಾತನ ಜೊತೆ, ತಾತ ನೋಡ್ತಿದ್ದೀಯಲ್ವಾ ಎಷ್ಟು ಚೆನ್ನಾಗಿದೆ ಅನ್ನೋದಕ್ಕೋಸ್ಕರ ತಾತನ ಕಡೆ ತಿರುಗಿ ನೋಡಿ ನೋಡ್ತಾರೆ. ತಾತ ನೋಡ್ತಾನೆ ಇಲ್ಲ, ತಾತ ಕಣ್ಣು ಮುಚ್ಕೊಂಡು ನಿಂತಿದ್ದಾರೆ. ಅಯ್ಯೋ, ಇಷ್ಟೊಂದು ಸುಂದರವಾದ ದೃಶ್ಯ ಇರುವ ಕಣ್ಣು ಮುಚ್ಕೊಂಡು, ತಾತ ತಾತ ಜೋರ ಕೂಗು ಆಗೋದು ದೇವಸ್ಥಾನ, ತಾತ ತಾತ ಅಂತ. ಏನಮ್ಮ? ನೋಡು ತಾತ, ನೋಡು ಅಲ್ಲಿ ಮಂಗಳಾರತಿ ಆಗ್ತಾ ಇದೆ, ವಿಗ್ರಹ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡು ತಾತ ಅಂತಲ್ಲ. ಆಯ್ತಮ್ಮ ಆಯ್ತು ನೋಡ್ತೀನಿ ಅಂತೇಳಿ ಕಣ್ಣು ಬಿಟ್ಟು ತೆರೆದು ದೇವರನ್ನ ನೋಡ್ತಾರೆ. ಆ ಪ್ರಸಂಗ ಮುಗಿಯುತ್ತೆ. ಆಚೆ ಬಂದು ಮೆಟ್ಲ ಮೇಲೆ ಒಂದು ಸ್ವಲ್ಪ ಕುಳಿತುಕೊಂಡು ಆ ಪ್ರಸಾದವನ್ನು ಒಂಚೂರು ತಿಂತಾ ಇರ್ತಾರೆ. ದೇವಸ್ಥಾನಕ್ಕೆ ಹೋದ ಒಂದು ಪದ್ಧತಿ ಇದೆ. ಆ ಪದ್ಧತಿ, ಗುಡಿಗೆ ಬಂದವರು ಅಡಿ ಊರಬೇಕಂತೆ ಅಂತ. ಅಂದರೆ ದೇವಸ್ಥಾನದಿಂದ ಆಚೆ ಬಂದಾಗ ಹಾಗೇ ಸೀದಾ ಹೊರಟು ಹೋಗ್ಬಿಡಬಾರ್ದು, ಸ್ವಲ್ಪ ಹೊತ್ತು ಅಲ್ಲೇ ಕುಳಿತುಕೊಂಡು ಆ ಒಂದು ನಾವೇನು ವೈಬ್ರೇಷನ್ ಅಂತ ಕರಿತೀವಲ್ಲ, ಸ್ಪಂದನ, ಅದನ್ನು ಪೂರ್ತ ಅನುಭವಿಸಿ ಆ ಜಾಗ ಬಿಟ್ಟು ಹೋಗಬೇಕು ಅಂತ ಹೇಳಿ ಒಂದು ಹಿರಿಯರು ಹೇಳ್ತಕ್ಕಂಥ ಮಾತು. ಹಾಗಾಗಿ ಒಂದು ಜಾಗದಲ್ಲಿ ಕೂತ್ಕೊಂಡು ಇವರು ಮಾತಾಡುವಾಗ ಮಗಳು ಕೇಳ್ತಿಲ್ಲ, ಅಲ್ಲ ತಾತ ಅಷ್ಟು ಒಳ್ಳೆ ದೃಶ್ಯ ನಡೀತಾ ಇತ್ತು, ಮಂಗಳಾರ್ತಿನ ಕೂಗಿ ಹೇಳಿದ್ರು ಅವರು, ಅಂಥ ಸಮಯದಲ್ಲೂ ನೀನು ಅದನ್ನು ನೋಡದೆ ಕಣ್ಣು ಮುಚ್ಕೊಂಡಿದ್ಯಲ್ಲ, ನಿದ್ದೆ ಬರ್ತಾ ಇತ್ತ ತಾತ, ಇದ್ಯಾಕೆ ಅಂತ ಕೇಳ್ತಾರೆ. ಆಗ ತಾತ ಹೇಳ್ತಾರೆ, ಮಗು ನೀನು ಕೇಳೋ ಪ್ರಶ್ನೆ ಚೆನ್ನಾಗಿದೆ. ನೀನು ಆ ಸಮಯದ ದಿವ್ಯವಾದ ದರ್ಶನವನ್ನು ಅನುಭವಿಸಿದೆಯಲ್ಲ, ಅದಕ್ಕೆ ಅರ್ಹಳಾಗಿದ್ದೀಯಾ, ಅದನ್ನು ಅನುಭವಿಸು. ಆದರೆ ನಾನು ಆ ಕ್ಷಣದಲ್ಲಿ ಈ ಒಂದು ಲೌಕಿಕವಾದ ಭೌತಿಕವಾದ ದೃಶ್ಯಕ್ಕಿಂತ ಮಿಗಿಲಾದ ನಿಜವಾದ ಭಗವಂತನನ್ನ ನೋಡ್ತಾ ಇದ್ದೆ. ಆ ಭಗವಂತನನ್ನು ನೋಡಲಿಕ್ಕೆ ಕಣ್ಣುಗಳನ್ನು ತೆರಕೊಂಡು ಈ ಪ್ರಪಂಚದಲ್ಲಿ ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಆ ಪ್ರಪಂಚ ಆ ಭಗವಂತನನ್ನು ನೋಡ್ಬೇಕಾದ್ರೆ ಕಣ್ಣುಗಳನ್ನು ಮುಚ್ಚಿ ಅವನ ಪ್ರಪಂಚಕ್ಕೆ ನಾನು ತೆರಳಿ ಅಲ್ಲಿ ನೋಡಿದರೆ ಮಾತ್ರ ಅವನ ನಿಜವಾದ ಸ್ವರೂಪ ನನಗೆ ಕಾಣಿಸುತ್ತಮ್ಮ. ನಾನು ಅಲ್ಲಿ ನೋಡ್ತಾ ಇದ್ದೆ. ಆದ್ರಿಂದ ನೀನು ಇಲ್ಲಿ ನೋಡುವ ಮೂಲಕ ಭಗವಂತನನ್ನು ಪರಿಚಯಿಸಿಕೊಂಡು ಆ ನಂತರ ನನ್ನ ವಯಸ್ಸು ಬಂದಾಗ ಈ ಲೋಕದ ದೃಶ್ಯದಲ್ಲಿ ಕಾಣ್ತಕ್ಕಂಥ ಭಗವಂತ ನಿಜವಾದ ಭಗವಂತನಲ್ಲ, ಅದು ಕೇವಲ ಒಂದು ಪಥ. ಅದರ ಮೂಲಕ ನಾನು ಸಲ್ಲಬೇಕಾದ parabrahma ಭಗವಂತನಿಗೆ ರೂಪವಿಲ್ಲ, ಆಕಾರವಿಲ್ಲ, ಹೆಸರಿಲ್ಲ. ಹಾಗಾಗಿ ನಿರ್ಗುಣ, ಅವರು ಶುದ್ಧ. ಅವನನ್ನು ನೋಡಬೇಕಾದ್ರೆ ಕಣ್ಣುಗಳನ್ನು ತೆರೆದು ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಕಣ್ಣುಗಳನ್ನು ಮುಚ್ಚಿದಾಗ ಮಾತ್ರ ಆತ ಕಾಣಿಸ್ತಾನೆ. ಆತ ಎಲ್ಲಿರ್ತಾನೆ ಅಂದರೆ ದೇವಾಲಯದಲ್ಲಿರ್ತಾನೆ. ಯಾವ ದೇವಾಲಯ ಅಂತ ಕೇಳಿದಾಗ ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ಜೀ ದೇವ Sanatana. ದೇಹವೇ ದೇವಾಲಯವಂತೆ. ಈ ದೇಹ ದೇವಾಲಯದಲ್ಲಿ ಇರ್ತಕ್ಕಂತಹ ನಮ್ಮ ಆತ್ಮ ಅಂತ ಇದೆಯಲ್ಲ, ಜೀವ ಅಂತ ಇದೆಯಲ್ಲ, ಅದೇ ನಿಜವಾದ ದೇವರಂತೆ. ಅಂದ್ರೆ ನನ್ನದೇ ಒಂದು, ಬಸವಣ್ಣನವರು ಕನ್ನಡದಲ್ಲಿ ಹೇಳ್ತಾರಲ್ಲ, ನನ್ನ ಕಾಲೇ ಕಂಬ, ನನ್ನ ಶಿರವೇ ಕಳಶ ಅಂತ. ಹಾಗಾಗಿ ನನ್ನ ದೇಹವೇ ದೇವರು ಅನ್ನೋದನ್ನ upanishat ಕಾಲದಲ್ಲೇ ಹೇಳಲಾಗಿದೆ. ಅದರಲ್ಲಿ ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವ Sanatana ಅಂತ ಹೇಳಿ ನಾನು ಕಣ್ಣುಗಳನ್ನು ಮುಚ್ಚಿಕೊಂಡು ಭಗವಂತನನ್ನು ಕಾಣ್ತಿದ್ದೆ. ಆದರೆ ನೀನು ಇನ್ನೂ ಹತ್ತಾರು ವರ್ಷಗಳ ಕಾಲ ಕಣ್ಣು ತೆರೆಕೊಂಡು ಆ ದೃಶ್ಯವನ್ನು ನೋಡು. ನಾನು ಒಮ್ಮೆ ಆ ನೋಡಿದೆ ಆ ದೃಶ್ಯನ, ಅದೇ ನೋಡಿದ ಕೂಡಲೇ ನನ್ನ ಕಣ್ಣುಗಳು ತಾನೇ ಮುಚ್ಕೊಂಡ್ಬಿಡ್ತು ಅಂತ ಹೇಳ್ತಾರೆ. ನೋಡಿ, ನಿಜವಾದ ಭಗವಂತನ ದರ್ಶನ ಮಾಡಬೇಕಾದ್ರೆ ಹೊರಗಣ್ಣುಗಳನ್ನು ತೆರೆದು ನೋಡೋದಲ್ಲ, ಅಂತರ್ಮುಖಿಯಾಗಿ ಒಳಗಣ್ಣುಗಳಿಂದ, ಅಂದರೆ ಅಂತಶ್ಚಕ್ಷುವನ್ನು ತೆರೆದುಕೊಂಡು ನಾವು ನೋಡಬೇಕೇ ಹೊರತು ಹೊರಗಣ್ಣುಗಳಿಂದ ನೋಡುವುದು ಬರೀ ಪ್ರಾರಂಭಿಕವಾದ ಒಂದು ಕೆಲಸ, ಅದೇ ಗುರಿಯಲ್ಲ, ಅದು ಕೇವಲ ಪಥ ಅನ್ನೋದನ್ನು ನಮ್ಮ Sanatana ವಾಂಗ್ಮಯ ತಿಳಿಸುತ್ತೆ. ಈ ವಿಚಾರವನ್ನು ಅರ್ಥ ಮಾಡಿಕೊಂಡು ನಾವು ಈ ಲೋಕ ಪರಲೋಕ ಎರಡರ ಜೊತೆನೂ ಸಂಬಂಧ ಇಟ್ಕೊಂಡು ಮುಂದುವರಿಯೋಣ. ಈ ಅಮೂಲ್ಯವಾದ ವಿಷಯವನ್ನು ನನ್ನ ಮೂಲಕ ನೀವು ಸಿಂಚನ ಅನುಭವಿಸಿದ್ದಕ್ಕೆ ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರ.